S V nine ವಾರ್ತೆಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಕುಲಬಾಂಧವರ ವೇದಿಕೆ ವಾಹಿನಿ ಮಂಡ್ಯ ಮತ್ತು ಏಷ್ಯಾ ಖಂಡದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಪ್ರಪ್ರಥಮ ಸವಿತಾ ಮಹರ್ಷಿ ಮಂದಿರ ನಿರ್ಮಾಣ ಸಮಿತಿ ರಮಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಕತ್ತಲಿನಿಂದ ಬೆಳಕಿನೆಡೆಗೆ ಮತ್ತು ಎಲೆಮರೆ ಕಾಯಿಯಂತಿರುವ ಸಾಧಕರನ್ನು ಗುರುತಿಸಿ ಪ್ರಚಲಿತ ಪ್ರಜ್ವಲಿತ ಸಂಘಟನಾಕಾರರನ್ನಾಗಿ ಮಾಡುವ ಮೂಲ ಉದ್ದೇಶದಿಂದ ಇದುವರೆಗೆ ಸಮಾಜದಲ್ಲಿನ ಎರಡುನೂರ ಮೂವತ್ತೈದಕ್ಕೂ ಹೆಚ್ಚು ಸಂಚಿಕೆಗಳನ್ನು ರಾಜ್ಯಾದ್ಯಂತ ಸವಿತಾ ಸಮಾಜದ ನಕ್ಷತ್ರಗಳನ್ನು ಹೊರತೆಗೆಯುವಲ್ಲಿ ಮಹತ್ತರ ಪಾತ್ರ ವಹಿಸಿದೆ. ಈ ಕುಲಬಾಂಧವರ ವೇದಿಕೆ ನಿನ್ನೆ ಕೈವಾರದಲ್ಲಿ ನಡೆದ ಗುರುಸಿರಿ ಕಾರ್ಯಕ್ರಮ ಮಹತ್ತರ ಪಡೆದಿದೆ. ಮಾನವ ಕುಲಕೋಟಿಗೆ ದೇವರೆಂದೇ ಭಾವಿಸುವ ಶ್ರೀ ಕೈವಾರ ತಾತಯ್ಯನವರ ನೂರ ಎಂಬತ್ತೊಂಬತ್ತನೇ ಜೀವ ಸಮಾಧಿಯ ದಿನದಂದು ಸುಕ್ಷೇತ್ರ ಕೈವಾರ ತಾತಯ್ಯನವರ ಮಠದ ಧರ್ಮಾಧಿಕಾರಿಗಳಾದ ಶ್ರೀಯುತರು ಶ್ರೀ ಡಾಕ್ಟರ್ ಜಯರಾಮ್ ಸಾರ್ ರವರ ಪಾದಪದ್ಮಗಳಿಗೆ ಪುಷ್ಪಾಭಿಷೇಕ ಮಾಡಿ ಗುರುಸಿರಿ ಕಾರ್ಯಕ್ರಮವನ್ನು ಮಾಡಲಾಯಿತು. ಡಾಕ್ಟರ್ ಜಯರಾಮ್ ಸರ್ ರವರು ನಮ್ಮ ಸವಿತಾ ಸಮಾಜದ ಕಲಾಕ್ಷೇತ್ರವನ್ನು ಆತ್ಮೀಯತೆಯಿಂದ ಕಂಡು ಕಲಾವಿದರನ್ನು ಪ್ರೋತ್ಸಾಹಿಸುವಲ್ಲಿ ಪ್ರಮುಖರಾಗಿದ್ದಾರೆ. ಇವರಿಗೆ ಗುರುಸಿರಿ ಕಾರ್ಯಕ್ರಮ ಮಾಡಿದ ಕ್ಷಣದಲ್ಲಿ ಕುಲ ಬಾಂಧವರ ವೇದಿಕೆಯನ್ನು ಆತ್ಮೀಯವಾಗಿ ಸ್ವಾಗತಿಸಿ ಗೌರವಪೂರ್ವಕವಾದ ವಿಚಾರ ವಿನಿಮಯವನ್ನು ಮಾಡಿ ಇಂತಹ ಕಾರ್ಯಕ್ರಮಗಳು ಮಾಡುವುದರಿಂದ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ದಾರಿಯಾಗಲಿದೆ ಎಂದು ನುಡಿದರು. ಇದೇ ಸಂದರ್ಭದಲ್ಲಿ ಕೈವಾರ ಕ್ಷೇತ್ರದ ಪ್ರಮುಖ ಮತ್ತು ಹಿರಿಯ ಕಲಾವಿದರಾದ ಸಾಕ್ಷ್ ಫೋನ್ ವಿದ್ವಾನ್ ತಿಪ್ಪರಾಜುರವರನ್ನು ಸಂಗೀತ ಸಿರಿ ಕಾರ್ಯಕ್ರಮದಡಿಯಲ್ಲಿ ಗೌರವಿಸಿ ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸವಿತಾ ಸಮಾಜದ ನಕ್ಷತ್ರ ಕಾಯಕ ಯೋಗಿ ಸಮಾಜದಲ್ಲಿ ನಾವೇನು, ತಮ್ಮ ಶ್ರಮವೇನು, ಇದರಿಂದ ನಮಗೆ ಆಗುವ ಪ್ರತಿಫಲವೇನು, ಪ್ರತಿಫಲವನ್ನು ಅಪೇಕ್ಷಿಸದೆ ತನ್ನ ಬಡತನದ ಜೀವನದಲ್ಲಿಯೂ ಸಹ ನಿರ್ಗತಿಕರ ಪಾಲಿಗೆ ದೇವರು ಮತ್ತು ಡಾಕ್ಟರ್ ಹಸಿದವರಿಗೆ ಒಂದೊತ್ತಿನ ಊಟ ನೀಡುವ ಅನ್ನದಾನ ಪ್ರಭು ಚಿಂತಾಮಣಿಯ ಶಬರೀಶ್ ಶಬರಿ ಜನ ಸೇವಾ ಟ್ರಸ್ಟ್ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಅನಾಥಾಶ್ರಮಗಳನ್ನು ಹುಡುಕಿ ತನ್ನ ದುಡಿಮೆಯ ಸ್ವಂತ ಖರ್ಚಿನಲ್ಲಿ ಸರ್ವ ಜನಾಂಗದ ಅನಾಥರನ್ನು ಭೇದ ಭಾವವಿಲ್ಲದೆ ಅವರಿಗೆ ಎಲ್ಲ ರೀತಿಯ ಶೋಭ್ರ ಕ್ಷೌರ ಸೇವೆ, ಆಹಾರ, ಉಡುಪುಗಳನ್ನು ನೀಡಿ ಅವರ ಪಾಲಿಗೆ ಸವಿತಾ ಸಮಾಜದ ದೇವರಾಗಿದ್ದಾರೆ. ಇಂತಹ ಮಹಾನ್ ಚೇತನ ಸವಿತಾ ಸಮಾಜದಲ್ಲಿ ಹುಟ್ಟಿದ್ದಕ್ಕೆ ಕರ್ನಾಟಕ ರಾಜ್ಯದ ಸವಿತಾ ಸಮಾಜವೇ ಗರ್ವ ಪಡುವ ವಿಚಾರ. ಇದರಿಗೆ ಈ ರೀತಿ ಕೆಲಸ ಮಾಡಲು ಪ್ರಚೋದನೆ ನೀಡತಕ್ಕಂತಹ ಅವರ ಶ್ರೀಮತಿ ಅವರಿಗೆ ಸವಿತಾ ಸಮಾಜದ ಕುಲಕೋಟಿ ಬಾಂಧವರಿಗೆ ಬಾಂಧವರಿಂದ ವಂದನೆಗಳು. ಶಬರೀಶ್ ರವರ ಕುಟುಂಬವನ್ನು ಸಂಪರ್ಕಿಸಿ ಕುಲಬಾಂಧವರ ವೇದಿಕೆಯ ಅಳಿಲು ಸನ್ಮಾನವನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜಗಳ ನಡುವೆ ಸೇತುವೆಯಂತಿರುವ ಒಬ್ಬ ಪತ್ರಕರ್ತರನ್ನು ಸನ್ಮಾನಿಸಲಾಯಿತು. ಇವರೇ ನಮ್ಮ ನೂರುಲ್ಲಾ ಸಾಬ್. ಇದೇ ಸಂದರ್ಭದಲ್ಲಿ ಬಡತನದ ಸುಳಿಯಲ್ಲಿ ಸಿಲುಕಿ ಕನ್ನಡಕ್ಕಾಗಿ ಕನ್ನಡ ಪರ ಹೋರಾಟಗಳನ್ನು ಮಾಡಿ ಮತ್ತು ಸವಿತಾ ಸಮಾಜಕ್ಕೂ ಹೋರಾಟಗಳನ್ನು ಮಾಡಿ ಸವಿತಾ ಸಮಾಜಕ್ಕೆ ಚಿಂತಾಮಣಿಯಲ್ಲಿ ಒಂದು ಕೀರ್ತಿ ಕಳಸ ಎಂದು ಹೇಳಿದರೆ ತಪ್ಪಾಗಲಾರದು.
ಇವರೇ ನಮ್ಮ ಕರವೇ ನಾಗರಾಜ್ ಇವರ ಕುಟುಂಬವನ್ನು ಸಹ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷರಾದ ಗಟ್ಟು ಶ್ರೀನಿವಾಸ್ ಅವರನ್ನು ಕೂಡ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಶ್ರೀ ಲೋಕೇಶ್ ಜಿ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಕುಲಬಾಂಧವರ ವೇದಿಕೆ ವಾಹಿನಿ, ಶ್ರೀ ತ್ಯಾಗರಾಜ್ ರಾಜ್ಯ ಸಲಹೆಗಾರರು, ಕುಲಬಾಂಧವರ ವೇದಿಕೆ, ಡಾಕ್ಟರ್ ಲಕ್ಷ್ಮೀ ಜಿ ಮಹಿಳಾ ರಾಜ್ಯಾಧ್ಯಕ್ಷರು, ಕುಲಬಾಂಧವರ ವೇದಿಕೆ ವಾಹಿನಿ, ಶ್ರೀಮತಿ ಕೋಮಲಾ ಜಿ ರಾಜ್ಯ ಮಹಿಳಾ ನಿರ್ದೇಶಕರು, ರಾಜ್ಯ ಕುಲಬಾಂಧವರ ವೇದಿಕೆ ವಾಹಿನಿ, ಶ್ರೀ ಮಂಜುನಾಥ್ ಸರ್ ಸವಿತಾ ಸಮಾಜದ ಮೇರು ಪರ್ವ ದೇವನಹಳ್ಳಿ, ಶ್ರೀ ಮಂಜುನಾಥ್ ಜಿಲ್ಲಾ ಸವಿತಾ ಸಮಾಜದ ನಿರ್ದೇಶಕರು, ಶ್ರೀ ಉಮಾಪತಿ ನಿರ್ದೇಶಕರು, ಚಿಂತಾಮಣಿ ತಾಲೂಕು ಸವಿತಾ ಸಮಾಜ.
ಕ್ಷೇತ್ರದಲ್ಲಿ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವುದಕ್ಕೆ ಲೋಕೇಶ್ ಜಿ ಮತ್ತು ಲಕ್ಷ್ಮೀಜಿ, ಗೋಪಾಲ ಮೇಡಮ್ರವ್ರಿಗೆ, ತ್ಯಾಗರಾಜ್ ಸರ್ ಅವರಿಗೆ ಮತ್ತು ಶ್ರೀನಿವಾಸ್ರವರು, ನಮ್ಮ ಕರವೇ ನಾಗರಾಜ್ರವರು, ನಮ್ಮ ಶಬರೀಶ್ರವರು, ನಮ್ಮ ವಿಜಯಪುರ ಮಂಜಣ್ಣನವ್ರಿಗೂ, ರಮೇಶ್ ರಮೇಶ್ ಅಣ್ಣನವ್ರಿಗೂ, ಪ್ರತಿಯೊಬ್ಬರಿಗೂ ಇಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸ್ತಾ ಎಲ್ಲರಿಗೂ ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸುತ್ತಾ, ನಮ್ಮ ನಾದ ಸುಧಾರಸ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಬಾಲಕೃಷ್ಣ ಭಾಗವತರ್ ಸರ್ ಅವರ ಒಂದು ಸೇವೆಯನ್ನು ಗುರುತಿಸಿ ಅವರಿಗೂ ತುಂಬು ಹೃದಯದ ಗೌರವಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಕ್ಷೇತ್ರಕ್ಕೆ ಮತ್ತೊಮ್ಮೆ ನೀವು ಬಂದು ತಾತಯ್ಯನವರ ಆಶೀರ್ವಾದ ಪಡೆಯುವಂತೆ, ಆ ತಾತ ತಾತಯ್ಯನವರ ಆಶೀರ್ವಾದ ಸದಾ ಸಮಾಜದ ಮೇಲೆ ಇರಲಿ ಅಂತ ಆ ದೇವರಲ್ಲಿ ಕೂಡ ಪ್ರಾರ್ಥನೆ ಮಾಡ್ತಾ ನಮಸ್ಕಾರ. ಎಲ್ರಿಗೂ ಶುಭವಾಗಲಿ.
ತಗೊಂಡು ಮಾಡಿಜಿ, ಮಾತಾಡಿ ಜಿ.
ಶಬರಿ ಜನಸೇವಾ ಟ್ರಸ್ಟ್ನ ಮಾಲೀಕರು. ಆ ಒಂದು ಶಬರಿ ಟ್ರಸ್ಟು ಈವರೆಗೆ ಹಸಿರಾಗಿರ್ಲಿಕ್ಕೆ ಕಾರಣೀಭೂತರಾದಂಥ ಅವರ ಸಹ ಧರ್ಮಿಣಿ, ತಮ್ಮ ಹೆಸರು ಮೇಡಮ್? ಗಾಯತ್ರಿ ಮೇಡಮ್. ನೋಡಿ, ಗಾಯತ್ರಿ ಮಂತ್ರವನ್ನು ಇಡೀ ಮನುಕುಲವೇ ಜಪ ಮಾಡುತ್ತೆ ಅಂತ ಒಂದು ಅದ್ಭುತವಾದ ಶಕ್ತಿ ಗಾಯತ್ರಿ ಅವರು. ಇವರಿಗೆ ಒಂದು ಸ್ಫೂರ್ತಿ. ಆದರ್ಶ ದಂಪತಿಗಳಾಗಿ ನೂರಾರು ಕಾಲ ಅವರು ಜೀವನವನ್ನು ನಡೆಸಲಿ, ಇನ್ನು ಉನ್ನತ ಮಟ್ಟಕ್ಕೆ ಬೆಳೀಲಿ ಜನತಾ ಜನಸೇವಾ ಟ್ರಸ್ಟ್. ಅವರಿಗೆ ಸಕಲ ಸೌಭಾಗ್ಯ, ಆರೋಗ್ಯ, ಯಶಸ್ಸು, ಕೀರ್ತಿ ಎಲ್ಲವೂ ಅವರ ಬಾಳಲ್ಲಿ ಬರಲಿ. ಅವರಿಗೊಂದು ಪುಷ್ಪ ನಮನ. ಶತಮಾನಂ ಭವತಿ ಶತಾಯುಷ್ ಶತೇಂದ್ರಿಯೇ ಪ್ರತಿಷ್ಠತಿ. ನೀವು ಕಂಡ ಕನಸು ನನಸಾಗಲಿ.
ಮೈಸೂರು ಹೆಣ್ಮಗಳಲ್ವಾ ಗಾಯತ್ರಿ ದೇವಿ? ಹಾ, ಮತ್ತೆ
ಚಾಮುಂಡಿ ನೆಲೆಯ ಹೆಣ್ಣು ಮಗಳು ಆದರ್ಶ ದಂಪತಿಗಳಾಗಲಿ.
ಸವಿತಾ ಮಹರ್ಷಿ ಮಗಳು, ಸವಿತಾ ಮಹರ್ಷಿ ಮಗಳು.
ಆ ಮತ್ತೆ
ತುಂಬ ಹೃದಯದ ಧನ್ಯವಾದಗಳು ಶಬರಿ ಅವರೇ.
ಅದಕ್ಕೆ ದೇವ್ರ ಆ ಮನ್ಸು ಕೊಟ್ಟಿರೋದು ಆ ಮಗಳು.
Thank you, thank you. ಬಾಂಧವರ ವೇದಿಕೆ ವಾಹಿನಿಯ ವೀಕ್ಷಕರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಪ್ರತಿಷ್ಠಿತ ಚಿಂತಾಮಣಿಯಲ್ಲಿ ಒಂದು ಅದ್ಭುತವಾದ ಮಾಣಿಕ್ಯವನ್ನು ನಾವು ಈ ದಿನ ಲೋಕಾರ್ಪಣೆ ಮಾಡ್ತಿದ್ದೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಸತ್ಯ, ನೂರಕ್ಕೆ ನೂರರ ನಿಜ ಹೇಳುವಂಥ ಧೀಮಂತ ನಾಯಕರು ನೂರುಲ್ಲಾ ಸಾಹೇಬರು. ಅವರು ಬೆಳಕು ಎನ್ನುವ ಒಂದು ನ್ಯೂಸ್ ವಾಹಿನಿಯನ್ನು ಕೂಡ ನಡೆಸ್ತಾರೆ. ಅಂತ ಒಬ್ಬ ಧೀಮಂತ ನಾಯಕನಿಗೆ ಸ್ನೇಹಸಿರಿ ಕಾರ್ಯಕ್ರಮದಲ್ಲಿ ಕುಲಬಾಂಧವರ ವೇದಿಕೆ ತಂಡದ ಪರವಾಗಿ ಒಂದು ಸಣ್ಣ ಕಿರು ಸನ್ಮಾನ. ಒಂದು ವ್ಯಕ್ತಿಗೆ ವ್ಯಕ್ತಿತ್ವ ಬರಬೇಕಂದ್ರೆ ಅವರು ಮಾಡುವ ಕಾರ್ಯಕ್ಷೇತ್ರವನ್ನು ಗುರುತಿಸಿ ನಾವು ಆ ವ್ಯಕ್ತಿತ್ವವನ್ನು ನೀಡುವಂಥ ಕೆಲಸವನ್ನ ಕುಲಬಾಂಧವರ ವೇದಿಕೆ ವಾಹಿನಿ ರಾಜ್ಯಾದ್ಯಂತ ಮಾಡ್ತಾ ಬರ್ತಿದೆ. ಅಂತ ಒಬ್ಬ ಧೀಮಂತ ನಾಯಕನಿಗೆ ಒಂದು ಕಿರು ಸನ್ಮಾನ ನಮ್ಮ ಪ್ರೀತಿಯ ರಾಮಾಪುರ ತ್ಯಾಗರಾಜಿಯವರು, ಹಾಗೆ ಮಹಿಳಾ ನಾಯಕರು ಧೀಮಂತ ಡಾಕ್ಟರ್ ಲಕ್ಷ್ಮೀಜಿಯವರು, ಹಾಗೆ ಚಿಂತಾಮಣಿಯ ಅಧ್ಯಕ್ಷರು, ಎಲ್ಲ ಸಹಯೋಗದೊಂದಿಗೆ ಒಂದು ಪುಷ್ಪ ನಮನ. ಶತಮಾನಂ ಭವತಿ ಶತಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ನಮ್ಮ ಮಾಧ್ಯಮ ಮಿತ್ರರಿಗೆ ಸಕಲವೂ ಸಿದ್ಧಿಸಲಿ, ಅಲ್ಲ ಅವರನ್ನು ಇನ್ನೂ ಉತ್ತುಂಗತೆಗೆ ತಗೊಂಡೋಗ್ಲಿ, ಒಳ್ಳೆಯದಾಗಲಿ. Thank you, thank you very much sir. ಹಾಗೆ ಎರಡೇ ಎರಡು ಈತ ನೋಡಿ, ನಿಮ್ಮ ಕುಲಬಾಂಧವರ ವೇದಿಕೆ ಸ್ನೇಹ ಸಿರಿ ಕಾರ್ಯಕ್ರಮದಲ್ಲಿ ನಿಮ್ಮ ಒಂದು ಕಿರು ಪರಿಚಯ.
ಸರಿ, ಬನ್ನಿ ನೀವು ಈ ಕಡೆ ಬನ್ನಿ.
ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ತಾತಯ್ಯನವರ ದಿವ್ಯ ಪಾದ ಕಮಲಗಳಿಗೆ ಎಲ್ಲ ಆಶೀರ್ವದಿಸಿ ಅವರ ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕ್ಷೇತ್ರದಲ್ಲಿ ನಮ್ಮ ಅನ್ನದಾನ, ನಿತ್ಯ ಸಂಗೀತ, ಒಂದು ಕಲಾಕ್ಷೇತ್ರದಲ್ಲಿ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಜನರಿಗೆ ಕಷ್ಟ ಅಂದರೆ ಸ್ಪಂದಿಸುವ ರೀತಿಯಲ್ಲಿ ನಮ್ಮ ಧರ್ಮಾಧಿಕಾರಿಗಳಾದ ತಂದೆ ಸ್ವರೂಪಿಗಳು ಮತ್ತು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಮುನ್ನುಡಿಯನ್ನು ಬರೆದಂಥ ನಮ್ಮ ಡಾಕ್ಟರ್ ಜಯರಾಮ್ ಸಾರು ಮತ್ತು ನಮ್ಮ ನಾದ ಸುಧಾರಸ ಕಾರ್ಯಕ್ರಮದ ರೂವಾರಿಗಳು, ನಮ್ಮ ಕಲಾ ಆರಾಧಕರು ನಮ್ಮ ಬಾಲಕೃಷ್ಣ ಭಾಗವತರ್ ಸಾರು ಮತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮ ಸವಿತಾ ಸಮಾಜದ ರಾಜ್ಯಾಧ್ಯಕ್ಷರು, ಯುವ ವೇದಿಕೆಯ ಒಂದು ಮುಖ್ಯಸ್ಥರು ಕುಲಬಾಂಧವರ ಲೋಕೇಶ್ ಜಿರವರು ಮಂಡ್ಯ ಮತ್ತು ರಾಜ್ಯ ಮಹಿಳಾಧ್ಯಕ್ಷರು ಹೊಸಕೋಟೆ ಕೋಮಲ ಮೇಡಮ್ರವರು, ಬ್ಯಾಟರಾಯನಪುರ ಲಕ್ಷ್ಮೀ ಮೇಡಮ್ರವರು ಹೊಸಕೋಟೆ, ಕೋಮಲ ಮೇಡಮ್ರವರು ಬ್ಯಾಟ್ ಬ್ಯಾಟರಾಯನಪುರ, ಹಾಗೆ ಈ ಕ್ಷೇತ್ರದ ಸಂಗೀತ ಒಂದು ಪರಂಪರೆಯನ್ನು ಮುಂದುವರಿಸುತ್ತಿರುವ ತಿಪ್ಪರಾಜಣ್ಣನವರು, ಶ್ರೀನಿವಾಸರವರು, ನಮ್ಮ ಕರವೆ ನಾಗರಾಜ್ರವರು, ನಮ್ಮ ರಮಾಪುರ ತ್ಯಾಗರಾಜ್ರವರು, ಶಬರೀಶ್ರವರು ಎಲ್ಲರಿಗೂ ಈ ಒಂದು ಕ್ಷೇತ್ರಕ್ಕೆ ಬಂದು ನಮ್ಮ ಸ್ವಾಮಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿರೋದಕ್ಕೆ ತುಂಬ ಸಂತೋಷ ಆಗ್ತದೆ. ಹಾಗಾಗಿ ಅವರ ಒಂದು ಆಶೀರ್ವಾದ ಸಮಾಜದ ಮೇಲೆ ಎಲ್ಲರೂ ಎಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ನಮಸ್ಕಾರ.